ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಶಿಕ್ಷಣಾಧಿಕಾರಿಗಳ ಸಂಘ, ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲಾ ಮುಖ್ಯಗುರುಗಳ ಹಾಗೂ ಸಹ ಶಿಕ್ಷಕರ ಸಂಘ, ತಾಲೂಕು ಪ್ರೌಢಶಾಲಾ ಗಣಿತ ಶಿಕ್ಷಕರ ವೇದಿಕೆ ಕೂಡ್ಲಿಗಿ ಇವರ ಸಂಯುಕ್ತಾಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶದ ಸುಧಾರಣೆಗಾಗಿ ಒಂದು ದಿನದ ಜಿಲ್ಲಾ ಮಟ್ಟದ ಪ್ರೌಢಶಾಲಾ ಗಣಿತ ಶಿಕ್ಷಕರ ಶೈಕ್ಷಣಿಕ ಕಾರ್ಯಾಗಾರ ಕೂಡ್ಲಿಗಿಯ ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಅವರು ಅವತ್ತು ಅಷ್ಟೊಂದು ನಮಗೆ ಸ್ಟ್ರಿಕ್ಟ್ ಆಗಿ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ನಾವು ಈ ಪೊಸಿಷನ್ ಅಲ್ಲಿ ನಿಂತೀವಿ. ಅಂಥದ್ದೊಂದು ನಿಮ್ಮ ಆ, ನೀವು ಆ ಸ್ಥಾನ ಖಂಡಿತ ತಾವ್ಯಾರು ಇದಕ್ಕೆ ನಿಸ್ತವರಾದ ಬೇಡ. ಆ, ಖಂಡಿತ ನಮ್ಗೆ ಮತ್ತೆ ಇಂಥ ಒಂದು ಕಾರ್ಯಕ್ರಮಗಳು ನಡೆದು ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಆ, ಒಂದು ಪೂರಕವಾಗಿ ಅವರ ಜೀವನ ಸುಧಾರಣೆಗೆ, ಅವರ ವಿದ್ಯಾರ್ಥಿ ಜೀವನಕ್ಕೆ ಯಾಕೆ ಇಲ್ಲಿ ನಮ್ಮ ಭಾಗದಲ್ಲಿ ಶಿಕ್ಷಣ ಎಷ್ಟು ಮಹತ್ವದಂತಂದ್ರೆ, ನನಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಅಂದ್ರೆ ತುಂಬಾ ಚಿಂತೆ ಬಿದ್ದುಬಿಟ್ಟಿದೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗಣಿತ ವಿಷಯವೆಂಬುದು ಕಬ್ಬಿಣದ ಕಡಲೆ ಇದ್ದಂತೆ. ಈ ಕಾರಣದಿಂದಲೇ ಕೂಡ್ಲಿಗಿ, ಹರಪನಹಳ್ಳಿ ತಾಲೂಕುಗಳಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳಿಗೂ ಕಾರಣವಾಗಿದೆ. ಇವುಗಳ ಸುಧಾರಣೆಗೆ ಕ್ರಮ ಕೈಗೊಳ್ಳಬೇಕಾಗಿರುವುದು ಅತ್ಯಗತ್ಯವಾಗಿದ್ದು, ಈ ಕಾರ್ಯವನ್ನು ಶಿಕ್ಷಕ ವೃಂದವೇ ಆಯೋಜಿಸಿರುವುದು ಶ್ಲಾಘನೀಯ ಸಂಗತಿ.
ಯಾಕೆಂತಂದ್ರೆ ಇಲ್ಲಿ ಈಗ ಈಗಿನ ಕಾಲದಲ್ಲೂ ಇಷ್ಟೊಂದು ಬಾಲ್ಯ ವಿವಾಹ ನಿಮ್ಗೆಲ್ಲ ಗೊತ್ತಿದೆ ಅನ್ಸುತ್ತೆ. ವಿಜಯನಗರ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ, ವಿಶೇಷವಾಗಿ ಕೂಡ್ಲಿಗಿ ಮತ್ತು ಹರಪನಹಳ್ಳಿ ಬಾಲ್ಯ ವಿವಾಹಕ್ಕೆ ಅತಿ ಹೆಚ್ಚು ಆಗ್ತಾ ಇರೋದು.
ಪ್ರೌಢಶಾಲಾ ಹಂತದಲ್ಲಿ ಸಂಡೂರಿನ ಎಸ್ ಆರ್ ಎಸ್ ಶಾಲೆಯ ಗಣಿತ ಶಿಕ್ಷಕರ ಕಠಿಣ ಸ್ವಭಾವವು ಇಂದು ನನಗೆ ಈ ಮಟ್ಟದ ಗೌರವವನ್ನು ನೀಡುತ್ತಿದೆ ಎಂದು ತಮ್ಮ ಗುರುಗಳನ್ನು ಈ ಸಂದರ್ಭದಲ್ಲಿ ಸ್ಮರಿಸಿದರು.
ಯಾಕೆಂತಂದ್ರೆ ಈ ಮೂಢನಂಬಿಕೆಗಳು ಮತ್ತೆ ಈ ಬಾಲ್ಯ ವಿವಾಹಗಳು ಶಿಕ್ಷಣ ಕೊರತೆಯಿಂದ ಇವೆಲ್ಲ ಆಗ್ತವೆ ಹೊರತು ಉತ್ತಮ ಶಿಕ್ಷಣ ಸಿಕ್ಕರೆ ಇವೆಲ್ಲ ಆಗೋದಿಲ್ಲ. ಅದಕ್ಕೋಸ್ಕರ ತಾವೆಲ್ಲ ಇವತ್ತು ಅತ್ಯಂತ ತಿಳುವಳಿಕೆ ಇಲ್ಲಂತವ್ರು. ಒಂದು ಮ್ಯಾಥ್ಸ್ ಟೀಚರ್ ಅಂತಂದ್ರೆ ಅಷ್ಟು ಬು- ಒಂಥರ ನಮ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ ನೆನ್ಸ್ಕೊಳಕ್. ನನಗೂ ಈಗ ನಮ್ಮ ಸಂಡೂರಲ್ಲಿ ಎಸ್ ಆರ್ ಎಸ್ ಅಲ್ಲಿ ಆ, ರಾಮರಾವ್ ಅಂತಿದ್ರು, ಈಗಲೂ ಇದ್ದಾರೆ. ನಾವು ಅವಾಗವಾಗ ಸಂಡೂರ್ಗೆ ಹೋದಾಗೆಲ್ಲ ಭೇಟಿ ಮಾಡ್ತಿರ್ತೀನಿ. ಎಷ್ಟು ಅವರು ಸ್ಟ್ರಿಕ್ಟ್ ಆಗಿ ನಮ್ಗೆ ಹೇಳ್ಕೊಡೋದು ಮಾಡೋದಂತಂದ್ರೆ ಅವ್ರು ನೋಡಿದ್ರೆ ಹೆದರ್ಕೊಳ್ತಿದ್ವಿ, ಈ ಏನು ಮನುಷ್ಯಪ್ಪ ಇದು, ಯಾಕೆ ಹಿಂಗ್ ಆಡ್ತಾನೆ ಅಂತಿದ್ವಿ. ಈಗ ಅವ್ರು ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ. ಅವ್ರು ಅವತ್ತು ಅಷ್ಟೊಂದು ನಮ್ಗೆ ಸ್ಟ್ರಿಕ್ಟ್ ಆಗಿ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ನಾವು ಈ ಪೊಸಿಷನ್ ಅಲ್ಲಿ ನಿಂತಿದ್ದೀವಿ.